ಇನ್ನೂ ಸತ್ತೋಗಿಲ್ವ ಅವ್ರು ಏ ಇನ್ನೂ ಸತ್ತೋಗಿಲ್ವ ಅವ್ರು ಅಯ್ಯೋ ಅಯ್ಯೋ ಅಂತ ಏನ ಆಕಿ ಇಲ್ಲ ಯಾರ ಕೇಳಿ ನಾನು ನನ್ ಮೆಟ್ಟೋರ್ಬಂಗೆ ಇಲ್ಲಿ ಈ ತುಂಬಾ ತಲೆನೋವು ಗ್ಯಾಸ್ಟ್ರಿಕ್ ಬೇರೆ ಮಂತು ಇಲ್ಲಿ ಹೋಗ್ತಾ ಐನಾಕೆ ಹ್ಮ್ ಈ ಗ್ಯಾಸ್ಟ್ರಿಕ್ ಆಗಿ ಊರ್ಸ್ಕೊ ತೊಂಡ್ ಕಳ್ಸಿವನ್ ನಾನು ಯಾಕೋ ತುಂಬಾ ಗ್ಯಾಸ್ಟ್ರಿಕ್ ಆಗಿದೆ ಅಂದ್ರೆ ಹಾ ಯಾಕೋ ತುಂಬಾ ಗ್ಯಾಸ್ಟ್ರಿಕ್ ತಲೆ ನೋವು ಗ್ಯಾಸ್ಟ್ರಿಕ್ ತಲೆ ನೋವು ಓಯ್ ಬಂತು ಅಮ್ಮಗೆ ಆಗಿ ನೋ ಅಂತಾಯ್ನಕ್ಕೆ ಅವನು ಅಮ್ಮಕ್ಕೆ ಏನೇನಮ್ಮ ಮಿನ್ರಿ ಗುಟ್ಟಿ ತಿಂದು ತಿಂದು ಅದು ಮೊಬೆಲ್ಲಗೆ ಮೊಬೆಲ್ಲನಂತ ಕಿವಿ ಹೊರದೊಂದು ಕೆಲಸ ಇದಲ್ಲ ಆ ಮನೆಯಾಗ ಯಾರು ಇದಿರಲ್ಲ ನಿನ್ನ ಯಾರು ಹೊರಗೋಯ್ಲೋ ನೀವು ಅಮ್ಮ ಯಾಕೋ ತುಂಬಾ ಓವರ್ ಆಗಿಬಿಟ್ಟಿದ್ರಿ ಏನ್ ಮಾಡದ್ರಿ ಓವರ್ ಆಗಿಬಿಟ್ಟಿದ್ರಿ ಸೀದಾ ಹೋಗ್ಬಿಟ್ಟು ಓವರ್ ಆಗಿ ಉಲ್ಕ ಬಿಡು ಸಪೋಯ್ಬಿಡು ಯಾಕೆ ಅಂದ್ರೆ ಬರೀ ಸಾಯೋದೇ ಮಾತಾಡ್ತೀರ ನೀವು ಮತ್ತೆ ನಮ್ಮ ಮಾಮ ಸಾಯಿ ಅಂತ ಹೇಳಲ್ಲ ಕಿಲಾಲಿ ನಿಮ್ ಮಾವ ಎಲ್ಲಾ ವಯಸ್ಸಾಗೈತೆ ಎಲ್ಲಾ ನೋಡೋಣೆ ಎಜ್ ಜನನ ಹೆಂಗಸ್ರು ಹಾಳು ಮಾಡೋಣ ಬಿಡು ಹೋದ್ರೋಗ್ಲಿ ಅಯ್ಯೋ ಕಾಯ್ ಆಚೆ ಯಾರನ್ನ ಕೇಳ್ಸಿರೋ ಮುಂದ್ ಮೆಟ್ಟಂಲ್ಲ ವಿಂಡ್ರಿ ಗುಟ್ಟನ್ ಮುಂಡೆ ನಿಮ್ಮ ಯಾವ ಊರಿಂದು

ಅದು ಬಂದಿರ್ತಲ್ಲ ಅದ ಹಂಗೆ ಮಿಕ್ಕ ತಿರ್ಗ ಸಾರ ಹಾಕ್ಬೋದಾ ತೊಳೆದು ಬಂದಿದ್ ಸಾರ್ ಚಿನಾಲಿ ಮುಂಡೆ ನೀನು ಎಷ್ಟು ಹಾಳ್ ಮಾಡಿದ್ ಮುಂಡೆ ನೀನು ಯಾಕೋ ತುಂಬಾ ಹೊಟ್ಟೆ ನೋಡಿದ್ ಏನ್ ಮಾಡ್ಬೇಕು ವಿಷ ಕುಡ್ದು ಬಿಡು